ಉಡುಪಿ ಜಿಲ್ಲೆ ಅತ್ಯಂತ ಒಂದು ವೇಗದಲ್ಲಿ ಬೆಳೆಯುತ್ತಿರುವ ಒಂದು ಜಿಲ್ಲೆ. ಇಲ್ಲಿಯ ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ಗಳು ನೋಡಿದರೆ ಬಹುಶಃ ಯಾವುದೇ ಒಂದು ಮೆಟ್ರೋಪಾಲಿಟನ್ ಸಿಟಿಗೂ ಸಹ ಕಮ್ಮಿ ಇಲ್ಲದ ರೀತಿಯಲ್ಲಿ ಉಡುಪಿ ಇಂದು ಬೆಳೆಯುತ್ತಿದೆ. ಅತ್ಯಂತ ಆ, ಎತ್ತರದ ಗಗನಚುಂಬಿ ಕಟ್ಟಡಗಳಲ್ಲದೆ ಅನೇಕ ವಾಸ್ತುಶಿಲ್ಪ ಕಟ್ಟಡಗಳು, ಮ ಗೃಹ ನಿರ್ಮಾಣಗಳು ಭಾಳಷ್ಟು ವೇಗವಾಗಿ ಇಲ್ಲಿ ಆ, ನಡೀತಾ ಇದೆ. ಈ ದಿಶೆಯಲ್ಲಿ Association of Consulting Civil Engineers ಮತ್ತು ಆರ್ಕಿಟೆಕ್ಟ್, ಇದರಲ್ಲಿ ಸುಮಾರು ಇನ್ನೂರು ಮಂದಿ ಸದಸ್ಯರು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಹಾಗೆ ನಾವು ಬಹಳಷ್ಟು ಆ, ನಮ್ಮ ಉಡುಪಿಯ ಏಳಿಗೆಗಾಗಿ ನಮ್ಮ ಅಸೋಸಿಯೇಷನ್ ಅನೇಕ ರೀತಿಯ ಸಲಹೆ ಸೂಚನೆಗಳನ್ನು ನಮ್ಮ ಸ್ಥಳೀಯ ಆಡಳಿತದೊಂದಿಗೆ, ಜಿಲ್ಲಾಡಳಿತದೊಂದಿಗೆ ನಾವು ಈಗಾಗಲೇ ನಡೆಸ್ಕೊಂಡು ಬಂದಿದ್ದೇವೆ. ಈ ದಿಶೆಯಲ್ಲಿ, ಯಾಕಂದರೆ ನಿಮಗೆಲ್ಲರೂ ತಿಳಿದಿರೋ ಹಾಗೆ ಈ ಒಂದು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ಏನು, ಕನ್ಸ್ಟ್ರಕ್ಷನ್ ಒಂದು ಆ, ನಮ್ಮ ಒಂದು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ ನಾವು ನಡೆಯುವಂಥದ್ದಿದೆ, ಭಾಳಷ್ಟು ವೇಗವಾಗಿ ನಡೆಯುತ್ತಿರುವಂಥ ಒಂದು ಸ ಆರ್ಗನೈಸೇಷನ್ ಇದು. ಒಂದು ಇಂದು ನಾವು ಏನಾದರೂ ಒಂದು ನಮ್ಮ ಸಮಾಜದಲ್ಲಿ ಒಂದು ಏನಾದ್ರು ಹೊಸತನ ಬಂದರೆ ಒಂದು ಹತ್ತು ಹದಿನೈದು ದಿವಸದಲ್ಲಿ ಅದು ಹಳತಾಗಿ ಬಿಡ್ತದೆ. ಈ ರೀತಿ ಪ್ರಗತಿಯಲ್ಲಿರುವಂಥ ಒಂದು ದಿಶೆಯಲ್ಲಿ ಉಡುಪಿ ಜನರಿಗೆ ನಮ್ಮ ಒಂದು ಈ ಬಿಲ್ಡಿಂಗ್ ಮೆಟೀರಿಯಲಲ್ಲಿ ಒಂದು ಗುಣಮಟ್ಟ ಕಾಪಾಡುವಲ್ಲಿ ಅಥವಾ ಹೊಸತನವನ್ನು ಮಾಡುವುದಕ್ಕೆ ಏನೆಲ್ಲ ಒಂದು ವ್ಯವಸ್ಥೆಗಳಿದೆ ಅನ್ನೋದ್ರ ಬಗ್ಗೆ ನಾವು ಸಾರ್ವಜನಿಕರಿಗೆ ತಿಳಿಸಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಎಕ್ಸ್ಪೋವನ್ನು ನಾವು ಕೈಗೊಂಡಿದ್ದೇವೆ. ಇದಕ್ಕೆ ನಮಗೆ ಮೂಲವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಕೇಳಿಕೊಂಡವರು ಯು ಎಸ್ ಕಮ್ಯುನಿಕೇಷನ್ಸ್ ಬೆಂಗಳೂರು. ಅವರು ಈಗಾಗಲೇ ಸುಮಾರು ಇಪ್ಪತ್ತ್ಮೂರು ಇಂತಹದ್ದೇ ಎಕ್ಸ್ಪೋಗಳನ್ನು ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಮಾಡಿ ಯಶಸ್ವಿಯಾಗಿ ನಡೆಸಿದಂಥವರು. ಅವರು ಯಾವುದೇ ಕಾರ್ಯಕ್ರಮಗಳನ್ನು ಮಾಡುವುದರು ಅತ್ಯಂತ ಸೊಗಸಾಗಿ, ಯಾಕಂದರೆ ಜನರಿಗೆ ಅದರಿಂದ ಉಪಯೋಗ ಆಗಬೇಕನ್ನುವ ರೀತಿಯಲ್ಲಿ ಅದನ್ನು ಆಯೋಜನೆ ಮಾಡಿದವರು. ಈ ಹಿಂದೆ ಭಾಳಷ್ಟು ನನಗೆ ತಿಳಿದ ಹಾಗೆ ಸುಮಾರು ಆರು ಏಳು ವರ್ಷದ ಹಿಂದೆ ಉಡುಪಿಯಲ್ಲಿ ಇಂಥದ್ದೇ ಒಂದು ಎಕ್ಸ್ಪೋ ಸ್ವಲ್ಪ ಸಣ್ಣ ಮಟ್ಟದಲ್ಲಿ ನಡೆದಿತ್ತು. ಈಗ ಅದನ್ನು ಬೃಹತ್ ರೀತಿಯಲ್ಲಿ ಮೂರು ದಿನಗಳ ಕಾಲ ನಡೆಸಬೇಕನ್ನುವ ಉದ್ದೇಶಕ್ಕಾಗಿ ಅವರು ನಮ್ಮ ಅಸೋಸಿಯೇಷನ್ನ ಕೇಳಿಕೊಂಡ ಮೇರೆಗೆ ನಾವು, ಯಾಕಂದರೆ ಒಂದು ಅಸೋಸಿಯೇಷನ್ ಥ್ರೂ ಅಲ್ಲಿ ಬಂದರೆ ಸಾರ್ವಜನಿಕರಿಗೆ ಅತ್ಯಂತ ವೇಗವಾಗಿ ಮುಟ್ತದೆ ಹಾಗೂ ಸಾರ್ವಜನಿಕರು ಹೆಚ್ಚಾಗಿ ಸ್ಪಂದಿಸಬಹುದು ಅನ್ನುವಂಥ ಅವರ ಇರಾದೆ ಅಂತ ನಮ್ಮಲ್ಲಿ ಕೇಳಿಕೊಂಡಾಗ, ನಮ್ಮ Association of Consulting Civil Engineer Architects ಎಲ್ಲ ಸದಸ್ಯರು ಇದಕ್ಕೆ ಒಕ್ಕೊರಲಿಂದ ಒಪ್ಪಿ ನಾವು ಅವರೊಂದಿಗೆ ಕ- ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿಕೊಂಡು.